ನಮಸ್ಕಾರ ಎಲ್ಲರಿಗೂ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಬಂದು ವೀಕೆಂಡ್ breakfast recipe ಅಂತ ಕರಿಬಹುದು. ಸಂಡೇ ಅಥವಾ ಹಾಲಿಡೇ ಬಂದರೆ ಮನೆಯಲ್ಲಿ ಏನಾದರೂ ಸ್ಪೆಷಲ್ breakfast ಬೇಕು ಅಂತ ಫೀಲ್ ಆಗುತ್ತೆ ಅಲ್ವಾ? ಹಾಗಾಗಿ ನಾನು ನಿಮ್ಮ ಜೊತೆ ಒಂದು ಸ್ಪೆಷಲ್ breakfast ತೊಗೊಂಡು ಬಂದಿದ್ದೇನೆ. ನೀವು ಹೇಳ್ಬೋದು ದೋಸೆದಲ್ಲಿ ಏನು ಸ್ಪೆಷಲ್ ಅಂತ. ಹೌದು, ಆದರೆ ನಾನು ನಿಮಗೆ ಒಂದೇ ವಿಡಿಯೋದಲ್ಲಿ ಸುಲಭವಾಗಿ ಹೋಟೆಲ್ನಲ್ಲಿ ಸಿಗುವಂಥ ಮಸಾಲ ದೋಸೆಯನ್ನು ಮನೆಯಲ್ಲೇ ಹೇಗೆ ಸ್ಪೆಷಲ್ ಚಟ್ನಿ ಪುಡಿ ಇರ್ಬೋದು, ಗಟ್ಟಿ ಚಟ್ನಿ, ಆಲೂಗಡ್ಡೆ ಪಲ್ಯ, ಸಾಂಬಾರು ಹಾಗೆ ದೋಸೆ ಹಿಟ್ಟನ್ನು ಮನೆಯಲ್ಲಿ ಹೇಗೆ ರೆಡಿ ಮಾಡ್ಬೋದು ಸುಲಭವಾಗಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಡೀಟೇಲಾಗಿ. ಈ ಒಂದಿಷ್ಟು ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗಾಗಿ ಕೊನೆ ತನಕ ವಿಡಿಯೋ ನೋಡಿದರೆ ನಿಮಗೆ ಫುಲ್ ಮಾಹಿತಿ ಸಿಗುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ಡೀಟೇಲಾಗಿ ನೋಡ್ಕೋತಾ ಹೋಗೋಣ. ಮೊದಲನೇದಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರೋದು, Masala dosa ಮೇಲೆ ಕೆಂಪು ಚಟ್ನಿ ಪುಡಿನ ಸ್ಪ್ರಿಂಕಲ್ ಮಾಡ್ತಾರೆ. ಅದರಿಂದ Masala dosa ಟೇಸ್ಟ್ ಡಬ್ಬಲ್ ಅಂತ ಹೇಳ್ಬೋದು ಅಲ್ವಾ? ಮನೇಲಿ ಈ ಥರ ನಾವು ಮಾಡೋದಕ್ಕೆ ಆಗಲ್ಲ ಅಂತ ಅನ್ಕೋತೀವಿ. ಅದು ಯಾಕೆ ಆಗಲ್ಲ? ಬನ್ನಿ ಈ Masala dosa ಚಟ್ನಿ ಪುಡಿನ ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ ನಾನು 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, 2 ಟೇಬಲ್ ಸ್ಪೂನಷ್ಟು ತೊಗರಿಬೇಳೆ, 1 ಕಪ್ಪಿನಷ್ಟು ತೆಂಗಿನಕಾಯಿ ತುರಿ, 10ರಿಂದ 12 ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು. ಇಷ್ಟಿದ್ದರೆ ಸಾಕು, ನಾವು ಆರಾಮಾಗಿ ಕೆಂಪು ಚಟ್ನಿ ಪುಡಿನ ಮಾಡ್ಕೋಬೋದು. ಈಗ ಒಂದು ಪಾತ್ರೆ ತೊಗೊಂಡು ಅದಕ್ಕೆ 1 ಟೇಬಲ್ ಸ್ಪೂನ್ದಷ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ನಾನು ತೊಗೊಂಡಂಥ ತೊಗರಿಬೇಳೆ, ಕಡಲೆಬೇಳೆ, ಮೆಣಸಿನ್ಕಾಯಿ ಎಲ್ಲನೂ ಒಂದೇ ಒಂದು ಹಾಕಿ ನಾವು ಚೆನ್ನಾಗಿ ಕೆಂಪು ಬಣ್ಣ ಬರುವವರೆಗೆ ಫ್ರೈ ಮಾಡ್ಕೋಬೇಕು. ಹೊತ್ತಿಸ್ಬಾರ್ದು, ಜಸ್ಟ್ ನಮ್ಮದು ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು. ಅದಕ್ಕೆ ನಾವು ಒಂದೊಂದಾಗಿ ನಾನು ಹೇಳಿದಂಥ ಎಲ್ಲ ಐಟಮ್ಗಳನ್ನು ಹಾಕೋತಾ ಹೋಗಬೇಕು. ಹುಣಸೆಹಣ್ಣು ಇರ್ಬೋದು, ಕರಿಬೇವಿನ ಸೊಪ್ಪು ಇರ್ಬೋದು, ಸೊ ತೋರಿಸಿದಂಥ ಎಲ್ಲ ಐಟಮನ್ನು ಒಂದೊಂದು ಹಾಕಿ ಕೊನೆಯದಾಗಿ ನಾವು ಕೊಬ್ಬರಿ ತುರಿಯನ್ನು ಹಾಕಬೇಕಾಗುತ್ತೆ. ಇದು ಮುಂಚೆ ಹಾಕಿದರೆ ಸೀದೋಗುತ್ತೆ, ಹಾಗಾಗಿ ಆಮೇಲೆ ನಾವು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದ್ರ ಘಮ ಎಷ್ಟು ಚೆನ್ನಾಗಿ ಬರುತ್ತೆ ಅಂತೀರಾ ಫ್ರೆಂಡ್ಸ್. ರಿಯಲಿ ಈ ಪೌಡ್ರ್ ನೀವು ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಂಡು ಆರಾಮಾಗಿ ಸಾಂಬಾರು ಜೊತೆಯೂ ಯೂಸ್ ಮಾಡ್ಬೋದು, ಚಟ್ನಿ ಜೊತೆ, ಅನ್ನ ಜೊತೆ ಸಹಿತ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿಣವನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಮಸಾಲ ರೆಡಿಯಾಗಿದೆ. ಈ ಥರ ಕಲರ್ ಬಂದಿರಬೇಕು ಫ್ರೆಂಡ್ಸ್. ಅಂದರೆ ಅದರದ್ದು ಟೇಸ್ಟು ಮತ್ತು ಅದರದ್ದು ಫ್ಲೇವರು, ಅರೋಮಾ ಅಂತಾರಲ್ಲ, ತುಂಬ ಚೆನ್ನಾಗಿ ಬಂದಿರುತ್ತೆ. ಇದು ಸ್ವಲ್ಪ ತಣ್ಣಗಾದ ಮೇಲೆ ನಾನು ಮಿಕ್ಸರ್ ಜಾರಲ್ಲಿ ಹಾಕಿ ಇದನ್ನು ಪೌಡ್ರ್ ಮಾಡಿ ಇಟ್ಕೋತೀನಿ. ಈ ಪುಡಿನ ನೀವು ಒಂದು ತಿಂಗ್ಳುಗಟ್ಟಲೆ ಆರಾಮಾಗಿ ಇಟ್ಕೋಬೋದು, ಕೆಡುವುದಿಲ್ಲ. ಸೊ ಹಾಗಾಗಿ ಈ ಚಟ್ನಿನ ನೀವು ಕಂಪಲ್ಸರಿಯಾಗಿ ಮನೆಯಲ್ಲಿ ನಾವು ಸ್ಟೋರ್ ಮಾಡಿಟ್ಟರೆ ಯಾವಾಗ ಬೇಕಾಗ ಆವಾಗ ನಾವು ಮನೆಯಲ್ಲಿ Masala dosa ರೆಡಿ ಮಾಡ್ಕೋಬೋದು ಅಲ್ವಾ? ಮತ್ತೇಕೆ ತಡ, ನೀವು ಈ ಚಟ್ನಿನ ಮಾಡ್ಕೊಂಡು ಇಟ್ಕೊಂಬಿಡಿ.
ತುಂಬ ಟೇಸ್ಟಿಯಾಗಿ ಬಂದಿರುತ್ತೆ ಮತ್ತು ಫ್ಲೇವರ್ ಅಂತೂ ಸೂಪರಾಗಿದೆ. ಮತ್ತು ನೆಕ್ಸ್ಟ್ ನಾನು ಚಟ್ನಿನ ತೋರಿಸ್ತಾ ಇದ್ದೀನಿ, ಗಟ್ಟಿ ಚಟ್ನಿನ. ಇದು ನಿಮ್ಗೆ ಗೊತ್ತೇ ಇರುತ್ತೆ, ಕಾಮನ್ನಾಗಿ ಶೇಂಗಾ ಬೀಜ ಯೂಸ್ ಮಾಡ್ತೀವಿ, ಪುಟಾಣಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕೊಬ್ಬರಿನ ಹಾಕಿ ಪೇಸ್ಟ್ ಮಾಡಿಬಿಟ್ರೆ ಗಟ್ಟಿ ಚಟ್ನಿ ರೆಡಿ ಆಯಿತು. Masala dosa ಜೊತೆ ಆಲೂಗಡ್ಡೆ ಪಲ್ಯ ಇಲ್ಲ ಅಂದರೆ ಹೇಗೆ ಅಲ್ವಾ? ಬನ್ನಿ ಅದು ಹೇಗೆ ಮಾಡೋಂತ ನೋಡೋಣ. ಒಂದು ಪಾತ್ರೆಯಲ್ಲಿ 1 ಟೇಬಲ್ ಸ್ಪೂನ್ದಷ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೆ 1 ಟೀ ಸ್ಪೂನ್ದಷ್ಟು ಕಡಲೆಬೇಳೆ, 1 ಟೀ ಸ್ಪೂನ್ದಷ್ಟು ಉದ್ದಿಬೇಳೆ ಮತ್ತು 1 ಟೀ ಸ್ಪೂನ್ದಷ್ಟು ಸಾಸಿವೆ, 1 ಟೀ ಸ್ಪೂನ್ದಷ್ಟು ಜೀರಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ನಾನು 3ರಿಂದ 4 ಹಸಿಮೆಣಸಿಕಾಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ 2 ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಆದಷ್ಟು ಉದ್ದಕ್ಕೆ ಹೆಚ್ಕೊಂಡೆ ತುಂಬ ಟೇಸ್ಟಿಯಾಗಿ ಅನಿಸುತ್ತೆ. ಆಮೇಲೆ ಅದು ಫ್ರೈ ಆದಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣದ ಪುಡಿ ಮತ್ತು ಸ್ವಲ್ಪ ಹಾಗೆ ನಾ ಇಲ್ಲಿ 2 ಟೇಬಲ್ ಸ್ಪೂನ್ದಷ್ಟು ತೆಂಗಿನಕಾಯಿ ತುರಿನ ಯೂಸ್ ಮಾಡ್ತಾ ಇದ್ದೀನಿ. ಇದು ತುಂಬ ಟೇಸ್ಟಿ ಕೊಡುತ್ತೆ, ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಆಲೂಗಡ್ಡೆ ಪಲ್ಯೆಯಲ್ಲಿ. ಹಾಗಾಗಿ ನೀವು ಅನಿಸುತ್ತೆ ಈ ತೆಂಗಿನಕಾಯಿ ತುರಿನ ಹಾಕಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಆಮೇಲೆ ಅದಕ್ಕೆ 2 ಟೇಬಲ್ ಸ್ಪೂನ್ದಷ್ಟು ನೀರನ್ನು ಹಾಕ್ತಾಯಿದ್ದೀನಿ, 1 ಟೇಬಲ್ ಸ್ಪೂನ್ದಷ್ಟು ನಿಂಬೆಹಣ್ಣಿನ ರಸ. ಆಮೇಲೆ ನಾವು ಏನು ಕುದಿಸ್ಕೊಂಡು ಇಟ್ಕೊಂಡಂಥ ಮೆತ್ತಗೆ ಆದ ಆಲೂಗಡ್ಡೆಯನ್ನು ಹಾಕಿ, ಹೋಟೆಲಲ್ಲಿ ಹೋದಲ್ಲಿ ಆಲೂಗಡ್ಡೆ ಪಲ್ಯ ತುಂಬ ಸ್ಮೂತಾಗಿ ಇರುತ್ತೆ. ಸೊ ಹಾಗಾಗಿ ಈ ಥರನ ಟ್ರೈ ಮಾಡಿದ್ದು, ಬಟ್ ತುಂಬ ಟೇಸ್ಟಿಯಾಗಿ ಬಂದಿದೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಕೊನೆಗೆ ನಾನು ಕೊತ್ತಂಬರಿ ಸೊಪ್ಪಿನಿಂದ ಗಾರ್ನಿಷ್ ಮಾಡಿದರೆ ನಮ್ಮದು ರುಚಿ ರುಚಿಯಾದ ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. Masala dosa ಜೊತೆ ಸೂಪರಾಗಿರುತ್ತೆ ಇದು. Masala dosa ಜೊತೆ ಸಾಂಬಾರನ್ನು ರೆಡಿ ಮಾಡ್ಕೊಂಬಿಡೋಣ ಬನ್ನಿ. ಈಗ ಒಂದು ಪಾತ್ರೆ ತೊಗೊಂಡೋದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, 1 ಟೀ ಸ್ಪೂನ್ದಷ್ಟು ಸಾಸಿವೆ, 1 ಟೀ ಸ್ಪೂನ್ದಷ್ಟು ಜೀರಿಗೆ ಮತ್ತು 5ರಿಂದ 6 ಎಸಳು ಬೆಳ್ಳುಳ್ಳಿಯನ್ನು ಹಾಕಿದ್ದೀನಿ. ಆಮೇಲೆ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಒಂದು 2 ಬ್ಯಾಡಗಿ ಮೆಣಸಿಕಾಯನ್ನು ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ಒಂದು ಚಿಕ್ಕದಾದ ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗುವವರೆಗೆ ಫ್ರೈ ಮಾಡ್ಕೋತಾ ಇದ್ದೀನಿ. ಆಮೇಲೆ ಒಂದು ಟೊಮೆಟೊವನ್ನು ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಅದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಆ ಥರ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ 1 ಟೇಬಲ್ ಸ್ಪೂನ್ದಷ್ಟು ಕೆಂಪು ಖಾರದ ಪುಡಿ, 1 ಟೇಬಲ್ ಸ್ಪೂನ್ದಷ್ಟು ಮಸಾಲೆ ಖಾರ ಮತ್ತು 1 ಟೀ ಸ್ಪೂನ್ದಷ್ಟು ಅರಿಶಿಣದ ಪುಡಿ, ಹಾಗೆ ಅರ್ಧ ಕಪ್ಪಿನಷ್ಟು ನೆನೆಸಿಟ್ಕೊಂಡಂಥ ಹುಣಸೆಹಣ್ಣಿನ ರಸವನ್ನು ಯೂಸ್ ಮಾಡ್ತಾಯಿದ್ದೀನಿ. ಸಾಂಬಾರಿನಲ್ಲಿ ಹುಣಸೆಹಣ್ಣು ರಸ ಯೂಸ್ ಮಾಡೋದರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಬೇಗನೆ ಸಾಂಬಾರು ಕೆಡುವುದಿಲ್ಲ. ಆರಾಮಾಗಿ 2 ಡೇಸ್ ಇಷ್ಟು ತಿಂದರೂ ನಮ್ಮ ಸಾಂಬಾರು ಟೇಸ್ಟಿಯಾಗಿ ಇರುತ್ತೆ. ಆಮೇಲೆ ಅದಕ್ಕೆ ಒಂದು ಅರ್ಧ ಕಪ್ಪಿನಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಇಲ್ಲಿ ನೋಡ್ಬೋದು, ನಾನು ಒಂದು ಕಪ್ಪಿನಷ್ಟು ನೀರಿಗೆ 2 ಕಪ್ಪಿನಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಇಟ್ಕೊಂಡಿದ್ದೆ ಬೇಳೆಯನ್ನು ಹಾಕಿ ಮಿಕ್ಸ್ ಮಾಡಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹದದಷ್ಟು ನಾವು ನೀರನ್ನು ಮಿಕ್ಸ್ ಮಾಡಿದರೆ ಸಾಂಬಾರು ರೆಡಿ ಆಯಿತು. ಇನ್ನೂ ಇಲ್ಲ ಫ್ರೆಂಡ್ಸ್, ಮೇನ್ ಮ್ಯಾಜಿಕ್ ಮಸಾಲ ಇದೆ. ಅದು ಬಂದು ನಾನು ನಿಮಗೆ ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ ಪುಡಿ. ಸೊ ಅದನ್ನು ಹಾಕಿದರೆ ರಿಯಲಿ ಫ್ರೆಂಡ್ಸ್ ಇಷ್ಟು ಸೂಪರಾಗಿರುತ್ತೆ. 2 ದೋಸೆ ತಿನ್ನೋರು 4 ದೋಸೆ ತಿಂತಾರೆ, ಇದಕ್ಕೆ ನಾ ಗ್ಯಾರಂಟಿ ಫ್ರೆಂಡ್ಸ್. ಸೊ ಅದನ್ನು ನೀವು ಟ್ರೈ ಮಾಡಿ ಆ ಮಸಾಲ ಪುಡಿನ. ಆಮೇಲೆ ಕೊತ್ತಂಬರಿ ಸೊಪ್ಪಿನಿಂದ ಗಾರ್ನಿಷ್ ಮಾಡಿದರೆ ನಮ್ಮ ಮಸಾಲೆ ದೋಸೆಗೆ ಸಾಂಬಾರು ರೆಡಿ ಆಯಿತು. ಸೂಪರಾಗಿ ಬಂದಿದೆ. ಬಟ್ ಆ ಮಸಾಲೆ ಪುಡಿಯನ್ನು ಯೂಸ್ ಮಾಡಲೇಬೇಕು, ನಾನು ರೆಡಿ ಮಾಡಿದಂಥ ಕೆಂಪು ಖಾರದ ಪುಡಿ. ಇವಾಗ ನಾನು ಮೇನ್ ಸ್ಟೆಪ್ಪನ್ನು ಕೊನೆಯದಾಗಿ ತೋರಿಸ್ತಾ ಇದ್ದೀನಿ. ಅದು ಏನಂದರೆ ದೋಸೆಗೆ ಹಿಟ್ಟು ಹೇಗೆ ರೆಡಿ ಮಾಡೋದು ಅಂತ. ಸೊ ಇದರಲ್ಲಿ ಭಾಳ ಜನ ನಮ್ಮದು ಸರಿಯಾಗಿ ದೋಸೆ ಬರಲ್ಲ ಹಾಗೆ ಹೀಗೆ ಅಂತಾರೆ. ಬಟ್ ನಾನು ನಿಮಗೆ ಡಿಟೇಲಾಗಿ ತೋರಿಸ್ತಾ ಇದ್ದೀನಿ ದೋಸೆ ಹಿಟ್ಟು ಹೇಗೆ ಮಾಡ್ಬೋದು. ಇದು ನನ್ನ ಅಮ್ಮ ಹೇಳ್ಕೊಟ್ಟಿದ್ದು. 4 ಕಪ್ಪು ನಾನು ಅಕ್ಕಿ ತೊಗೊಂಡ್ರೆ 1 ಕಪ್ಪಿನಷ್ಟು ನಾನು ಉದ್ದಿನಬೇಳೆ ತೊಗೊಂಡಿದ್ದೀನಿ, 1 ಟೇಬಲ್ ಸ್ಪೂನ್ದಷ್ಟು ತೊಗರಿಬೇಳೆ, ಅರ್ಧ ಟೀ ಸ್ಪೂನ್ದಷ್ಟು ಮೆಂತ್ಯಕಾಳನ್ನು ಯೂಸ್ ಮಾಡಿದ್ದೀನಿ. ಚೆನ್ನಾಗಿ ತೊಳ್ಕೊಂಡು ಒಂದು 3ರಿಂದ 4 ನೀರು ಚೇಂಜ್ ಮಾಡಿ ನಾವು 6 to 8 hours ನೆನೆಸಿಡಬೇಕಾಗುತ್ತೆ. ಆಮೇಲೆ ಚೆನ್ನಾಗಿ ನೆನೆದ ಮೇಲೆ ಈ ಥರ ನಾವು ಮಿಕ್ಸರ್ ಜಾರ್ನ ಹಾಕಿ ಪೇಸ್ಟ್ ಮಾಡ್ಕೋತಾ ಇದ್ದೀವಿ. ಬ್ಯಾಚ್ ವೈಸ್ ನಾನು ಹಿಟ್ಟನ್ನು ಮಿಕ್ಸರ್ ಜಾರ್ನಲ್ಲಿ ಹಾಕಿ ರೆಡಿ ಮಾಡ್ಕೋತಾ ಹೋಗ್ತೀನಿ. ಇದಕ್ಕೆ ಇನ್ನೊಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಏನಂದರೆ ಅವಲಕ್ಕಿ. ಇದನ್ನು ಪೋಹ ಅಂತಲೂ ಕರೀತಾರೆ. ದಪ್ಪದಾದ ಪೋಹ ನೀವು ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು. ಇದ್ರ ಬದಲಿ ನೀವು ಚುರುಮುರಿಯನ್ನು ಯೂಸ್ ಮಾಡ್ಬೋದು, ಮಂಡಕ್ಕಿನ. ಅದನ್ನು ನಾನು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ನೆನೆಯೋದಕ್ಕೆ ಇಡ್ತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ನಾನು ಅಕ್ಕಿ ಹಿಟ್ಟನ್ನು ರುಬ್ಕೊಂಡೆ, ನೋಡ್ಬೋದು ಈ ಥರ ಸ್ಮೂತಾಗಿ ಬ್ಯಾಟರ್ ರೆಡಿ ಐತಿ. ಅದಕ್ಕೆ ಈಗ ನಾನು ನೆಕ್ಸ್ಟ್ ಕೊನೆಯದಾಗಿ ನಾನು ನೆನೆಸ್ಕೊಂಡು ಇಟ್ಕೊಂಡಂಥ ಅವಲಕ್ಕಿಯನ್ನು ಹಾಗೆ ಒಂದು ಈರುಳ್ಳಿಯನ್ನು ಯೂಸ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಒಂದ್ಸತಿ ನೀವು ಈ ಈರುಳ್ಳಿಯನ್ನು ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ತುಂಬ ಕಲರ್ಫುಲ್ಲಾಗಿ ನಮ್ಮ ದೋಸೆ ಬರುತ್ತೆ. ಹಾಗೆ ಸ್ವಲ್ಪ ನೀರು ಹಾಕಿ ರುಬ್ಕೊಂಡು ಈ ಥರ ಪೇಸ್ಟ್ ರೆಡಿ ಆಯಿತು. ನೋಡ್ಬೋದು ಈ ಥರ ಕನ್ಸಿಸ್ಟೆನ್ಸಿ ಒಳಗೆ ನಾನು ಹಿಟ್ಟನ್ನು ರೆಡಿ ಮಾಡಿಕೊಂಡೆ. ಆಮೇಲೆ ಅದಕ್ಕೆ 1 ಟೀ ಸ್ಪೂನ್ದಷ್ಟು ಉಪ್ಪು ಹಾಕಿ ಈ ಥರ ಕೈಯಿಂದ ಕಲಿಸ್ಬೇಕು ಫ್ರೆಂಡ್ಸ್. ನೀವು ಸ್ಪೂನ್ ಸಹಾಯದಿಂದ ಕಲಿಸ್ಬಾರ್ದು, ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಮುಚ್ಚಿ ಇಡಬೇಕಾಗುತ್ತೆ. ಇದು 8ರಿಂದ 10 ತಾಸು ನೆನಿಬೇಕು. ಸೊ ಚೆನ್ನಾಗಿ ನೆಂದ ಮೇಲೆ ಉಬ್ಬಿ ಬರುತ್ತೆ. ನೋಡ್ಬೋದು ಇಲ್ಲಿ ಅರ್ಧ ಇತ್ತು, ಈಗ ಫುಲ್ಲಾಗಿ ರೆಡಿಯಾಗಿದೆ. ಆಮೇಲೆ ಇನ್ನೊಂದು ಇಂಗ್ರೀಡಿಯೆಂಟ್ಸನ್ನು ಹಾಕ್ತಾಯಿದ್ದೀನಿ. ಅದು ಬಂದು ರವೆ, ಚಿರೋಟಿ ರವೆ ಅಥವಾ ಬಾಂಬೆ ರವೆ ಅಂತ ಕರಿಬೋದು. 2 ಟೇಬಲ್ ಸ್ಪೂನ್ದಷ್ಟು ಯೂಸ್ ಮಾಡಿದ್ದೀನಿ. ಇದರಿಂದ ನಿಮ್ಮ ದೋಸೆ ಗರಿ ಗರಿಯಾಗಿ ಬರುತ್ತೆ. ಒಂದ್ಸತಿ ಈ ಟಿಪ್ಸನ್ನು ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡ್ಬೋದು ಈ ಥರ ಹಿಟ್ಟು ರೆಡಿಯಾಗಿದೆ. ನಾನು ಜಾಸ್ತಿ ಇತ್ತು ಹಿಟ್ಟು, ಹಾಗಾಗಿ ಅರ್ಧ ಹಿಟ್ಟು ತೆಗೆದಿಟ್ಟು ನೆಕ್ಸ್ಟ್ ಡೇ ಯೂಸ್ ಮಾಡ್ತೀನಿ. ಈಗ ಉಳಿದಂಥ ಹಿಟ್ಟಿನಿಂದ ನಾನು ದೋಸೆ ಹಾಕ್ತಾಯಿದ್ದೀನಿ. ನೋಡ್ಬೋದು ಈಸಿಯಾಗಿ ಇದೆ, ಸಿಂಪಲ್ಲಾಗಿ ಇದೆ. ಬಟ್ ಏನಿದೆ, ಒಂದಿಷ್ಟು ನಾವು ಟಿಪ್ಸನ್ನು ನಾವು ತಿಳ್ಕೊಂಡ್ರೆ ಆರಾಮಾಗಿ ಮನೆಯಲ್ಲೇ ನಾವು ಹೊರಗಡೆ ತಿನ್ನುವಂಥ ಮಸಾಲೆ ದೋಸೆಯನ್ನು ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ನೋಡಿ ಹೇಗೆ ಮೇಲೆ ಗುಳ್ಳೆ ಗುಳ್ಳೆ ಥರ ಬರ್ತಾ ಇದೆಯಲ್ಲ, ಈ ಥರ ಆದರೆ ನಿಮ್ಮ ಹಿಟ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ ಅಂತ ಅರ್ಥ. ಅಂದರೆ ಚೆನ್ನಾಗಿ ಉಬ್ಕೊಂಡು ಬಂದಿದೆ ಅಂತ ಅರ್ಥ.
ಅದಕ್ಕೆ ನಾನು ಜಾಸ್ತಿ ತುಪ್ಪ ಹಾಕ್ತಾಯಿದ್ದೀನಿ. ಈ ಥರ ತುಪ್ಪ ಹಾಕ್ಕೊಂಡು ಮನೆಯಲ್ಲೇ ತಿನ್ನೋದು ಒಳ್ಳೇದಲ್ವಾ ಫ್ರೆಂಡ್ಸ್. ಹೊರಗಡೆ ತುಂಬ ಟೇಸ್ಟಿ ಆಗಿದೆ ಅಂತ ಹೊರಗಡೆ ತುಪ್ಪ ಹೇಗಿರುತ್ತೋ ಏನೋ ಗೊತ್ತಿಲ್ಲ, ಬೆಣ್ಣೆ ದೋಸೆ ಇರ್ಬೋದು ಅಥವಾ Masala dosa ಇರ್ಬೋದು. ನಾವು ಮನೆಯಲ್ಲೇ ಜಾಸ್ತಿ ತುಪ್ಪ ಹಾಕಿ ಈ ಥರ ಮಸಾಲೆ ಪುಡಿನ ರೆಡಿ ಮಾಡಿಕೊಂಡು ಅದ್ರ ಜೊತೆ ಬ್ಲೆಂಡ್ ಮಾಡ್ಕೊಂಡು ತಿಂದರೆ ವಾವ್, ಸೂಪರ್ ಆಗಿರುತ್ತೆ ಫ್ರೆಂಡ್ಸ್. ನೀವು ರಿಯಲಿ ಈ ರೆಸಿಪಿನ ನೀವು ಮಸ್ಟ್ ಟ್ರೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಅದನ್ನು ಚೆನ್ನಾಗಿ ಸ್ಪೂನ್ ಸಹಾಯದಿಂದ ಈ ಥರ ಸ್ಪ್ಯಾಚುಲ ಸಹಾಯದಿಂದ ಚೆನ್ನಾಗಿ ಹರಡ್ತಾ ಇದ್ದೀನಿ. ನೋಡ್ಬೋದು ಅಲ್ಲಿ ತುಪ್ಪದ ಜೊತೆ ಎಷ್ಟು ಚೆನ್ನಾಗಿ ಅದು ಖಾರ ಕುದೀತಾ ಇದೆ ಅಂತ. ಅಲ್ಲಿ ನಾವು ಮೆತ್ತಗೆ ಮಾಡ್ಕೊಂಡು ರೆಡಿ ಮಾಡ್ಕೊಂಡಂಥ ಆಲೂಗಡ್ಡೆ ಪಲ್ಯವನ್ನು ಮಿಡಲಲ್ಲಿ ಇಟ್ಟು ವಾವ್, ತಿಂದರೆ ಬಾಯಲ್ಲಿ ನೀರು ಬರುತ್ತೆ ಫ್ರೆಂಡ್ಸ್. ರಿಯಲ್ಲಿ ಇದು ನಾನು ವಾಯ್ಸ್ ಓವರ್ ಮಾಡುವಾಗ ನನಗೆ ಮತ್ತೆ ತಿನ್ನಬೇಕಂತ ಫೀಲ್ ಆಯಿತು, ಅಷ್ಟು ಟೇಸ್ಟಿಯಾಗಿ ಬಂದಿದೆ. ಈ ಮಸಾಲೆ ಪುಡಿಯನ್ನು ಯೂಸ್ ಮಾಡಿ ನೀವು ಈ ಥರ ರೆಸಿಪಿನ ಟ್ರೈ ಮಾಡಿದರೆ ನಾ ಮಾಡಿದ ವೀಡಿಯೋನ ನೀವು ಮತ್ತೆ ಮತ್ತೆ ನೋಡಿ ಟ್ರೈ ಮಾಡ್ತೀರಾ. ನೋಡ್ಬೋದು ದೋಸೆ ಕಲರ್ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ ಅಲ್ವಾ ಫ್ರೆಂಡ್ಸ್. ಇದಕ್ಕೆ ಕಾರಣ ನೀವು ಹೇಳಿದ ಟಿಪ್ಸನ್ನು ಫಾಲೋ ಮಾಡ್ಕೋತಾ ಹೋದರೆ ನಿಮ್ಮ ಮನೆಯಲ್ಲಿ ಈ ಥರ ಗರಿ ಗರಿಯಾದ ದೋಸೆ ರೆಡಿಯಾಗುತ್ತೆ. ಮತ್ತೆ ತಡ ಗಟ್ಟಿ ಚಟ್ನಿ, ಸಾಂಬಾರು, ಮಸಾಲ ಪುಡಿ ಮತ್ತು ದೋಸೆಯನ್ನು ಮನೆಯಲ್ಲೇ ಮಾಡಿಕೊಂಡು ಈ ದಿನದ ವೀಕೆಂಡನ್ನು ನೀವು ಎಂಜಾಯ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಕೈ ಮುಟ್ಕೊಂಡು ನೋಡಿದರೆ ಸ್ಮೆಲ್ಲು ವಾವ್, ನಾವು ಬೇರೆ ಕಡೆ ಎಲ್ಲೇ ಹೋಗಿ ತಿಂದು ಬಂದ್ವಿ breakfast ಅಂತೂ ಫೀಲ್ ಆಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ, ಹಾಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವ ನೆಕ್ಸ್ಟ್ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೋಬಹುದು. ಹಾಗೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಬೋದು. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.